ಹಾಯ್ ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಮೊಡವೆಗಳಿಗೆ ಮನೆಮದ್ದುಗಳನ್ನು ತೋರಿಸ್ತಾ ಇದ್ದೀನಿ. ನಾನಿವತ್ತು ಮನೇಲಿರೋಂತಹ ಪದಾರ್ಥಗಳನ್ನೇ ಬಳಸಿ ಯಾವ ರೀತಿಯಾಗಿ ಮೊಡವೆಗೆ ಮನೆಮದ್ದನ್ನು ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಈ ಹೋಮ್ ರೆಮಿಡಿನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅಂತ ಏನೂ ಇಲ್ಲ, ಯಾಕಂದರೆ ಎಲ್ಲ ಮನೇಲಿರುವಂತಹ ಪದಾರ್ಥಗಳು. ಮೊದಲನೇ ಹೋಮ್ ರೆಮಿಡಿ ಏನಪ್ಪ ಅಂತ ಅಂದರೆ, ತುಳಸಿ ಗಿಡ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ. ಒಂದು 4ರಿಂದ 5 ತುಳಸಿ ಎಲೆಗಳನ್ನು ತಗೊಳ್ಳಿ. ಅದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಅದಾದಮೇಲೆ ಒಂದು ಕುಟಾಣಿಗೆ ಹಾಕಿ ನೀರೇನು ಹಾಕಬಾರ್ದು, ಹಾಗೆ ಚೆನ್ನಾಗಿ ಕುಟ್ಕೊಂಡ್ರೆ ರಸ ಬರುತ್ತೆ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಹಾಗೆ ನಿಂಬೆಹಣ್ಣು ತೊಗೊಳ್ಳಿ. ನಿಂಬೆಹಣ್ಣು ಒಂದು 2 ಡ್ರಾಪ್ಸ್ ಅಷ್ಟು ಸಾಕು ರಸ. ಒಂದು ನಿಂಬೆಹಣ್ಣು ತೊಗೊಂಡು ಒಂದು 2 ಹನಿಯಷ್ಟು ನಿಂಬೆ ರಸನ ಹಾಕ್ಕೊಳ್ಳಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಒರೆಸ್ಕೊಂಡ್ಮೇಲೆ ಇದನ್ನು ಹಚ್ಕೋಬೇಕು. ಒಂದು ಹತ್ತಿ ತೊಗೊಂಡು ನೀಟಾಗಿ ಮೊಡವೆ ಎಲ್ಲೆಲ್ಲಿದೆ ಅಲ್ಲಿ ಮಾತ್ರ ಹಚ್ಕೋಬೇಕು. ಫುಲ್ ಫೇಸ್ಗೆ ಯಾವುದೇ ಕಾರಣಕ್ಕೂ ಅಪ್ಲೈ ಮಾಡಬೇಡಿ. ಜಸ್ಟ್ ಮೊಡವೆ ಎಲ್ಲೆಲ್ಲಿದೆ ಅಲ್ಲಿಗಷ್ಟೇ ಹಚ್ಕೊಳ್ತಾ ಬನ್ನಿ. ಈ ರೀತಿ ಮಾಡೋದ್ರಿಂದ ಮೊಡವೆಗಳು ಕಮ್ಮಿ ಆಗ್ತಾ ಬರುತ್ತೆ. ಒಬ್ಬೊಬ್ಬರಿಗೆ ಮುಖದ ಫುಲ್ ಇರುತ್ತೆ ಎಲ್ಲ ಕಡೆ, ಒಬ್ಬೊಬ್ಬರಿಗೆ ಅಲ್ಲೊಂದು ಇಲ್ಲೊಂದಾಗಿರುತ್ತಲ್ವ. ಎಲ್ಲರೂ ಕೂಡ ಈ ಹೋಮ್ ರೆಮಿಡಿನ ಯೂಸ್ ಮಾಡ್ಬೋದು. ನಿಮಗೆ ಎಲ್ಲೆಲ್ಲಾಗಿದೆ ಅಲ್ಲಿ ಹಚ್ಕೊಳ್ತಾ ಬನ್ನಿ. ಈ ಥರ ಹಚ್ಕೊಂಡು ಒಂದು 5ರಿಂದ 6 ಅವರ್ ಬಿಡಬೇಕಾಗುತ್ತೆ. ಬಿಟ್ಟು ಅದಾದಮೇಲೆ ಮತ್ತೆ ಮುಖನ ವಾಶ್ ಮಾಡ್ಕೊಳ್ಳಿ. ಈ ಥರ ಮಾಡ್ತಾ ಬಂದರೆ ಮೊಡವೆಗಳು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಎರಡನೇ ಹೋಮ್ ರೆಮಿಡಿ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಎರಡನೇ ಹೋಮ್ ರೆಮಿಡಿ ಏನಪ್ಪ ಅಂತಂದರೆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಎಲ್ಲರ ಮನೇಲೂ ಇರುತ್ತಲ್ವ. ಒಂದು ಬೌಲ್ ತೊಗೊಳ್ಳಿ, ಒಂದು 4 ಹನಿಯಷ್ಟು ಕೊಬ್ಬರಿ ಎಣ್ಣೆನ ಅದಕ್ಕೆ ಹಾಕ್ಕೊಳ್ಳಿ. ಅದಕ್ಕೇ ನಾವು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೋಬೇಕು. ಪ್ಯೂರ್ ಅರಿಶಿನ ಪುಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಸೇಮ್ ಮೊಡವೆ ಎಲ್ಲೆಲ್ಲಿದೆ ಅಲ್ಲಷ್ಟೇ ಹಚ್ಕೊತ ಬನ್ನಿ. ಈ ಥರ ಮಾಡೋದ್ರಿಂದ ಮೊಡವೆ ಎಲ್ಲ ನೋವ್ತಾ ಇರುತ್ತೆ, ಅದೆಲ್ಲ ಕಮ್ಮಿ ಆಗುತ್ತೆ. ಮೊಡವೆ ಫುಲ್ಲು ಪೇನ್ ಇರುತ್ತೆ ನೋಡಿ ಒಂದೊಂದು ಸಲ, ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಇದನ್ನು ಅಷ್ಟೇ ನೀವು ಒಂದು 5ರಿಂದ 6 ಗಂಟೆ ಬಿಡಬೇಕಾಗುತ್ತೆ. ಅದಾದಮೇಲೆ ನೀವು ಮುಖನ ವಾಶ್ ಮಾಡ್ಕೊಳ್ಬೋದು. ಮೂರನೇ ಹೋಮ್ ರೆಮಿಡಿ ಏನಪ್ಪ ಅಂತ ತೋರಿಸ್ತೀನಿ ಬನ್ನಿ. ಲವಂಗ ಫ್ರೆಂಡ್ಸ್, ಲವಂಗನೂ ಅಷ್ಟೇ ಎಲ್ಲರ ಮನೇಲೂ ಇರುತ್ತಲ್ವ. ಒಂದು ಕುಟಾಣಿಗೆ ಲವಂಗನ ಹಾಕ್ಕೊಂಡು ಒಂದು 2ರಿಂದ 3 ಲವಂಗನ ಹಾಕ್ಕೊಂಡು ಚೆನ್ನಾಗಿ ಕುಟಾಣಿಲಿ ಪುಡಿ ಮಾಡ್ಕೊಳ್ಬೇಕು. ಚೆನ್ನಾಗಿ ಪೇಸ್ಟ್ ಆಗಬೇಕದು. ಒಂದು ಹನಿ ನೀರನ್ನ ಮಿಕ್ಸ್ ಮಾಡಿಕೊಂಡು ಮೊಡವೆ ಎಲ್ಲೆಲ್ಲಿದೆ ಅಲ್ಲಿ ಹಚ್ಕೊಳ್ತಾ ಬನ್ನಿ.
ನಾಲ್ಕನೇ ಹೋಮ್ ರೆಮಿಡಿ ಏನಪ್ಪ ಅಂತಂದರೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಅಷ್ಟೇ ಎಲ್ಲರ ಮನೇಲೂ ಇರುತ್ತೆ. ಇದನ್ನು ಅಷ್ಟೇ ಸ್ವಲ್ಪ ಕೊತ್ತಂಬರಿನ ತಗೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಟಾಣಿಗೆ ಹಾಕಿ ಚೆನ್ನಾಗಿ ಕುಡ್ಕೋಬೇಕು. ಆಮೇಲೆ ರಸನ ತಗೋಬೇಕು. ರಸನ ತಗೊಂಡು ಹತ್ತಿಯಿಂದ ನಿಮಗೆ ಮೊಡವೆ ಎಲ್ಲೆಲ್ಲಿದೆ ಅಲ್ಲಿ ಹಚ್ಕೊಳ್ಬೇಕು. ನಾನು ತೋರಿಸಿರೋಂಥ ಹೋಮ್ ರೆಮಿಡಿಗಳನ್ನು ಎಲ್ಲ ಒಂದೇ ದಿನ ಟ್ರೈ ಮಾಡಬೇಡಿ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಟ್ರೈ ಮಾಡ್ಬೋದು. ಹಾಗೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಇನ್ನೊಂದು ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
Bye.